ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜೈರಾಮೇಗೌಡ ಮಾತಾಡ್ತಿರುವಂಥದ್ದು. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂಥ ವಿಚಾರ ಏನಪ್ಪಾ ಅಂದ್ರೆ, ಫಾರಂ ನಂಬರ್ ನೈನ್ ಮತ್ತೆ ಫಾರಂ ನಂಬರ್ ಲೆವೆನ್ಗೆ ಸಂಬಂಧಿಸಿದಂತೆ ತಮ್ಮ ಮುಂದೆ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಏನು ಈ ಹಿಂದೆ ನಾವು ಈ ಖಾತೆಗೆ ಸಂಬಂಧಿಸಿದಂತೆ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ ಹಾಕಿದ್ವಿ. ಆ ಈ ಖಾತೆಗೆ ಸಂಬಂಧಪಟ್ಟಂತ ವಿಚಾರವನ್ನ ಕೇಳಿದಂತ ಕೆಲವು ಪ್ರೇಕ್ಷಕರು ಫಾರಂ ನಂಬರ್ ನೈನ್ ಮತ್ತೆ ಫಾರಂ ನಂಬರ್ ಲೆವೆನ್ ಸಂಬಂಧಿಸಿದಂತೆ ವಿಚಾರವನ್ನ ತಿಳಿಸಿ ಮತ್ತೆ ಆ ಎರಡಕ್ಕೂ ಇರುವಂತ ವ್ಯತ್ಯಾಸ ತಿಳಿಸಿ ಅಂತ ಹೇಳಿದ್ರೆ, ಆ ವಿಚಾರವಾಗಿ ನಾನು ಇವತ್ತು ತಮ್ಮ ಮುಂದೆ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಅದನ್ನ ಎಲ್ಲಿ ಮಾಡಿಸೋದು, ಏನಕ್ಕೋಸ್ಕರ ಮಾಡಿಸ್ಬೇಕು, ಅದರ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ, ನೈನ್ ಮತ್ತು ಲೆವೆನ್ ರ ಪ್ರಾಮುಖ್ಯತೆ ಏನು ಅಂತ ನಾವು ತಿಳಿಯೋದಾದ್ರೆ, ಮೊದಲನೇದಾಗಿ ಮನೆ ಮತ್ತು ಸೈಟ್ಗಳಿಗೆ ನೈನ್ ಮತ್ತು ಲೆವೆನ್ ಪಡೆಯೋದ್ರಿಂದ ಕಾನೂನಿನಲ್ಲಿ ನಾವು ಮಾನ್ಯತೆಯನ್ನ ಪಡ್ಕೋಬಹುದಾಗಿದೆ. ಎರಡನೆಯದಾಗಿ ಆಸ್ತಿಯನ್ನ ಸರಳವಾಗಿ ಮಾರಾಟ ಮಾಡಲಿಕ್ಕೆ ನಮಗೆ ನೈನ್ ಮತ್ತು ಲೆವೆನ್ ತುಂಬಾ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮೂರನೇದಾಗಿ ನೈನ್ ಮತ್ತು ಲೆವೆನ್ ಫಾರ್ಮ್ ನಮ್ಮ ಹತ್ರ ನಮ್ಮ ಆಸ್ತಿಗೆ ಸಂಬಂಧಪಟ್ಟಂಗೆ ಇತ್ತು ಅನ್ನೋದಾದ್ರೆ, ಉಪ ನೋಂದಣಾಧಿಕಾರಿಗಳ ಕಚೇರಿನಲ್ಲಿ ತುಂಬಾ ಸರಳವಾಗಿ ನಾವು ನೋಂದಣಿಯನ್ನ ಮಾಡಿಸಬಹುದಾಗಿದೆ. ಮತ್ತೆ ನಾಲ್ಕನೇ ಅಂಶವಾಗಿ ನಾವು ನೋಡೋದಾದ್ರೆ, ಆಸ್ತಿಗೆ ಸಂಬಂಧಿಸಿದಂತ ಅಕ್ರಮವನ್ನು ನಾವು ತಡೆಗಟ್ಟಬಹುದಾಗಿದೆ. ಐದನೇ ವಿಚಾರವಾಗಿ ಆಸ್ತಿಗೆ ಅಕ್ರಮವಾಗಿ ಆಕ್ರಮಣ ಮಾಡುವಂತ ವ್ಯಕ್ತಿಗಳನ್ನ ನಾವು ತಡೆಗಟ್ಟಬಹುದಾಗಿದೆ. ಆಸ್ತಿಯನ್ನ ಮಾರಾಟ ಮಾಡುವಾಗ ಮತ್ತೆ ಕೊಳ್ಳುವಾಗ ಯಾವುದೇ ಗೊಂದಲವಿಲ್ಲದೆ ಆಸ್ತಿಗಳನ್ನ ನಾವು ಖರೀದಿ ಮಾಡಬಹುದಾಗಿದೆ ಹಾಗೂ ಮಾರಾಟ ಮಾಡಬಹುದಾಗಿದೆ. ಮತ್ತೆ ಆಸ್ತಿಯನ್ನ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ತುಂಬಾ ಸರಳವಾಗಿ ಆಸ್ತಿಯನ್ನ ನಾವು ವರ್ಗಾವಣೆ ಮಾಡಬಹುದಾಗಿದೆ ಈ ಫಾರಂ ನಂಬರ್ ನೈನ್ ಮತ್ತೆ ಲೆವೆನ್ ನಮ್ಮ ಬಳಿ ಇದ್ದಂತ ಸಂದರ್ಭದಲ್ಲಿ. ಫಾರಂ ನಂಬರ್ ನೈನ್ ಎಂದರೆ ಎಂಬುದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಫಾರಂ ನಂಬರ್ ನೈನ್ ಅನ್ನ ನಾವು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಕೃಷಿಯೇತರ ಭೂಮಿಗಳಿಗೆ ಅಂದ್ರೆ ಸೈಟ್ಗಳಿಗೆ ನೀಡುವಂತ ಒಂದು ಫಾರಂ ಅಂತ ನಾವು ತಿಳ್ಕೊಳ್ಬಹುದಾಗಿದೆ. ಈ ಫಾರಂನಲ್ಲಿ ಏನೇನು ಅಂಶಗಳು ಪ್ರಮುಖವಾಗಿ ಇರ್ತವೆ ಅಂತ ನಾವು ನೋಡೋದಾದ್ರೆ, ಈ ಫಾರಂನಲ್ಲಿ ಮಾಲೀಕನ ಹೆಸರು, ಮಾಲೀಕನ ಭಾವಚಿತ್ರ, ಆಸ್ತಿಯ ವಿವರ, ಆಸ್ತಿಗೆ ಸಂಬಂಧಿಸಿದಂತ ಇನ್ನಿತರ ವಿಚಾರಗಳು, ಆಸ್ತಿ ಎಷ್ಟು ತನ್ನ ವಿಸ್ತೀರ್ಣವನ್ನು ಹೊಂದಿದೆ ಮತ್ತೆ ಆಸ್ತಿ ಯಾವ ವಿಧದ್ದು ಅನ್ನೋದನ್ನ ಈ ಫಾರ್ಮ್ ನಂಬರ್ ಒಂಬತ್ತರಲ್ಲಿ ಸಂಪೂರ್ಣವಾಗಿ ಭರ್ತಿ ಮಾಡಿರ್ತಾರೆ. ಫಾರಂ ನಂಬರ್ ಹನ್ನೊಂದು ಎಂದರೇನು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಇದನ್ನು ಕೂಡ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಕೃಷಿಯೇತರ ಸ್ವತ್ತುಗಳಿಗೆ ನೀಡುವಂತಹ ಒಂದು ಫಾರಂ ಆಗಿರ್ತದೆ. ಇದರಲ್ಲೂ ಕೂಡ ಏನು ಆಸ್ತಿಗೆ ಸಂಬಂಧಿಸಿದಂತೆ ತೆರಿಗೆಯ ವಿವರವನ್ನ ಇದರಲ್ಲಿ ಬರೆದಿರ್ತಾರೆ.
ಮತ್ತೆ ಇದರಲ್ಲೂ ಕೂಡ ಮಾಲೀಕನ ಭಾವಚಿತ್ರ, ಆಸ್ತಿ ಯಾವ ವಿಧದ್ದು, ಆಸ್ತಿಗೆ ಎಷ್ಟು ತೆರಿಗೆಯನ್ನು ನಾವು ಪಾವತಿ ಮಾಡಬೇಕು, ಮತ್ತೆ ಆಸ್ತಿಗೆ ಸಂಬಂಧಿಸಿದಂತ ನಕ್ಷೆ, ಮತ್ತೆ ಆಸ್ತಿಗೆ ಸಂಬಂಧಿಸಿದಂತೆ ಮತ್ತೆ ಆಸ್ತಿಯ ಸಂಪೂರ್ಣ ವಿವರ ಮತ್ತು grama panchayat ಅಭಿವೃದ್ಧಿ ಅಧಿಕಾರಿಗಳು ಅಂದ್ರೆ ಪಿ ಡಿ ಅವರವರ ಡಿಜಿಟಲ್ ಮಾದರಿಯ ಸಹಿಯನ್ನು ಕೂಡ ಇದರಲ್ಲಿ ಹಾಕಿರ್ತಾರೆ. ಈ ತರ ಡಿಜಿಟಲ್ ಮಾದರಿಯ ಸಹಿಯನ್ನ ಹಾಕಿರೋದ್ರಿಂದ ಏನು ಅಕ್ರಮ ಚಟುವಟಿಕೆಗಳಿಗೆ ಎಲ್ಲೂ ಕೂಡ ಆಸ್ಪದ ಕೊಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ನಮ್ಮ ಆಸ್ತಿ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಕಾನೂನು ರೀತಿಯಲ್ಲಿ ಇರ್ತದೆ. ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ ಈ ಫಾರಂ ನಂಬರ್ ಲೆವೆನ್ ನಲ್ಲಿ. ನಾವು ಪಂಚಾಯತಿನಲ್ಲಿ ಫಾರಂ ನಂಬರ್ ನೈನ್ ಮತ್ತೆ ಫಾರಂ ನಂಬರ್ ಲೆವೆನ್ ಅನ್ನ ಪಡಿಬೇಕಾದ ಕೆಲವೊಂದಷ್ಟು ದಾಖಲೆಗಳನ್ನ ನಾವು ಗ್ರಾಮ ಪಂಚಾಯತಿಗೆ ಸಲ್ಲಿಸಬೇಕಾಗ್ತದೆ. ಆ ದಾಖಲೆಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಆಸ್ತಿಗೆ ಸಂಬಂಧಿಸಿದಂತ ಹಕ್ಕುಪತ್ರ ಇರ್ಬೋದು, ಕ್ರಯ ಪತ್ರವನ್ನು ನಾವು ಪಂಚಾಯತಿಗೆ ಸಲ್ಲಿಸಬ ಸಲ್ಲಿಸಬೇಕಾಗ್ತದೆ. ಎರಡನೇದಾಗಿ ಮಾಲೀಕನ ಭಾವಚಿತ್ರ, ಮಾಲೀಕರ ಆಧಾರ್ ಕಾರ್ಡು, ನೀವು ಹೊಂದಿರುವಂತ ಆಸ್ತಿಯ ಭಾವಚಿತ್ರ, ಆಸ್ತಿಗೆ ಸಂಬಂಧಿಸಿದಂತಹ ನಕ್ಷೆ ಹಾಗೂ ಸರಿಯಾದ ನಮೂನೆಯಲ್ಲಿ ನಾವು ಈ ಎಲ್ಲಾ ಅಂಶಗಳನ್ನ ಭರ್ತಿ ಮಾಡಿ ನಾವು ಗ್ರಾಮ ಪಂಚಾಯತಿಗೆ ಸಲ್ಲಿಸಬೇಕಾಗ್ತದೆ. ಮತ್ತೆ ಇದೆಲ್ಲದರ ಜೊತೆಗೆ ನಾವೇನಾದ್ರೂ ಮನೆಯನ್ನ ಹೊಂದಿದಂತ ಸಂದರ್ಭದಲ್ಲಿ ಕರೆಂಟ್ ಬಿಲ್ ಮತ್ತೆ ಪಂಚಾಯತಿಗೆ ಪಾವತಿಸಿರುವಂತ ತೆರಿಗೆ ಬಿಲ್ ಅನ್ನು ನಾವು ಪಂಚಾಯತಿಗೆ ಸಲ್ಲಿಸಿದ ಸಂದರ್ಭದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಆನಂತರ ಅವರು ನಮಗೆ ಫಾರಂ ನಂಬರ್ ಒಂಬತ್ತು ಮತ್ತೆ ಫಾರಂ ನಂಬರ್ ಹನ್ನೊಂದಕ್ಕೆ ಅವರ ಡಿಜಿಟಲ್ ಸಹಿಯನ್ನ ಮಾಡಿ ನಮಗೆ ಫಾರಂ ನಂಬರ್ ನಮೂನೆ ನಮೂನೆ ಒಂಬತ್ತು ಮತ್ತೆ ನಮೂನೆ ಹನ್ನೊಂದನ್ನ ವಿತರಣೆ ಮಾಡ್ತಾರೆ. ಏನು ಈ ಫಾರಂ ನಂಬರ್ ಒಂಬತ್ತು ಮತ್ತೆ ಫಾರಂ ನಂಬರ್ ಹನ್ನೊಂದು ನಮ್ಮ ಹತ್ರ ಇದ್ರೆ ನಮ್ಮ ಆಸ್ತಿಗೆ ಸಂಬಂಧಿಸಿದಂತ ಎಲ್ಲಾ ದಾಖಲಾತಿಗಳು ನಮ್ಮ ಬಳಿ ಭದ್ರವಾಗಿ ಇದ್ದ ರೀತಿಯಲ್ಲಿ ಇರ್ತದೆ. ಯಾವುದೇ ಗೊಂದಲಗಳಿಗೆ ಆಸ್ಪದ ಇರೋದಿಲ್ಲ. ಯಾರು ತಮ್ಮ ಸೈಟ್ಗಿರ್ಬೋದು ಇಲ್ಲ ಮನೆಗಳಿಗಿರ್ಬೋದು ಫಾರಂ ನಂಬರ್ ಒಂಬತ್ತು ಮತ್ತೆ ಫಾರಂ ನಂಬರ್ ಹನ್ನೊಂದನ್ನ ಪಡ್ಕೊಂಡಿಲ್ಲ ಅಂತ ಅಂದ್ರೆ ಈಗಲೇ ನೀವು ತಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ನಿಮ್ಮ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಫಾರಂ ನಂಬರ್ ಒಂಬತ್ತು ಮತ್ತೆ ಫಾರಂ ನಂಬರ್ ಹನ್ನೊಂದನ್ನ ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಏನು ಈಗ ನಾವು ಹೇಳಿರುವಂತ ವಿಚಾರ ತಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನ ನಿಮ್ಮ ಸುತ್ತಮುತ್ತಲಿರುವವರಿಗೆ ಶೇರ್ ಮಾಡೋದ್ರ ಮೂಲಕ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂತ ವಿಚಾರ ಯಾವುದು ಅಂತ ಹೇಳಿದ್ರೆ, ಕಾರ್ಮಿಕರು ತಮ್ಮ ರಕ್ಷಣೆಗಾಗಿ, ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಕಾರ್ಮಿಕ ಸಂಘವನ್ನ ಯಾವ ಯಾವ ಅಂಶಗಳನ್ನ ಬಳಕೆ ಮಾಡಿಕೊಂಡು ಕಾನೂನುಬದ್ಧವಾಗಿ ರಚನೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.